ಫ್ರೆಂಡ್ಸ್, ಇವತ್ತು ಹೋಟೆಲ್ ಸ್ಟೈಲಲ್ಲಿ ಒಂದು ಗರಿ ಗರಿ ಪೂರಿ ಮತ್ತು ಒಂದು ಆಲೂ ಸಾಗು ಮಾಡುವ. ಆಲೂ ಸಾಗು ಸ್ವಲ್ಪ ನಾನು ಡಿಫ್ರೆಂಟಾಗಿ ಮಾಡಿದ್ದೇನೆ ಇವತ್ತು, ಯಾವುದೇ ಗ್ರೈಂಡ್ ಎಲ್ಲ ಮಾಡಿಲ್ಲ. ಹಾಗೆ ನೋಡಿ, ಹೋಟೆಲ್ ಸ್ಟೈಲಲ್ಲೇ ಬಂದಿದೆ ಗರಿ ಗರಿಯಾಗಿ. ಇದಕ್ಕೆ ನಾನು ಗೋಧಿ ಹಿಟ್ಟು ತಗೊಂಡಿದ್ದೇನೆ ನಾಲ್ಕು ಕಪ್ಪು. ಆಮೇಲೆ ತೆಂಗಿನ ಎಣ್ಣೆ ಒಂದು ಎರಡು ಟೀ ಸ್ಪೂನು, ಎರಡಲ್ಲ ಮೂರು ಬೇಕು ಸ್ವಲ್ಪ. ಆಮೇಲೆ ಬಾಂಬೆ ರವೆ ಒಂದು ಅರ್ಧ ಕಪ್ಪು ತಗೊಂಡಿದ್ದೇನೆ. ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನು ನಾವು ಮಿಕ್ಸ್ ಮಾಡ್ಕೋಬೇಕು. ಬರೀ ಇಷ್ಟೇ ಸಹ ಅದನ್ನು ಸಾಕು, ಯಾಕಂದರೆ ಅವರು ಗರಿ ಗರಿ ಆಗೋದಕ್ಕೆ ಹಾಕೋದು ಒಂದು ಬಾಂಬೆ ರವೆ ಹಾಕ್ತಾರೆ. ಆಮೇಲೆ ಅದನ್ನು ಕರಿಯೋ ಒಂದು ವಿಧಾನದಲ್ಲಿ ಕೂಡ ಇದೆ. ಫ್ರೈ ಮಾಡುವಾಗ ನಾವು ಸ್ವಲ್ಪ ಜಾಸ್ತಿ ಫ್ರೈ ಮಾಡಬೇಕು. ಹಾಗೆ ಇವಾಗ ಎಣ್ಣೆ, ಹಿಟ್ಟು, ರವೆ ಎಲ್ಲ, ಉಪ್ಪು ಎಲ್ಲ ಹಾಕಿ ಮೊದಲಿಗೆ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಅದನ್ನು ಒಂದು ಚಪಾತಿ ಹಿಟ್ಟಿನ ಹದಕ್ಕೆ ಕಲಸಬೇಕು. ಅಂದರೆ ಜಾಸ್ತಿ ಮೆದು ಆಗಬಾರ್ದು, ಹಾಗೆ ಜಾಸ್ತಿ ನೀರು ಕೂಡ ಆಗಬಾರ್ದು. ನಾವು ಕಲಸುವ ವಿಧಾನದಲ್ಲಿದೆ. ಹೋಟೆಲಲ್ಲಿ ಅದನ್ನು ನೋಡಿ ನಮಗೆ ಕೊಟ್ಟ ತಕ್ಷಣ ಅದು ಏನಾಗೋದಿಲ್ಲ, ಗರಿ ಗರಿಯಾಗಿ ಇರುತ್ತಲ್ಲ, ಕರುಮ್ ಕುರುಮ್ ಕರುಮ್ ಕುರುಮ್ ಅಂತ. ಆದರೆ ನಾವು ಮನೆಯಲ್ಲಿ ಮಾಡಿದರೆ ಉಬ್ಬುತ್ತೆ, ಆಮೇಲೆ ಪುನಃ ಹಾಗೆ ತೆಳ್ಳಗಾಗಿ ಹೋಗಿಬಿಡುತ್ತೆ, ಮೆತ್ತಗಾಗುತ್ತಲ್ಲ ಸ್ವಲ್ಪ ಹೊತ್ತಿಗೆ. ಇದು ಹೀಗೆ ಆಗೋದಿಲ್ಲ ನೋಡಿ. ಇದಕ್ಕೆ ಸ್ವಲ್ಪ ಮೇಲ್ಗಡೆ ಸ್ವಲ್ಪ ಎಣ್ಣೆ ಹಾಕ್ತಾ ಇದ್ದೇನೆ ಇವಾಗ. ಅಂದರೆ ಮೂರು ಟೀ ಸ್ಪೂನ್ ತಗೋಬೇಕು ನಾವು ಎಣ್ಣೆ. ಅದರಲ್ಲಿ ಎರಡು ಟೀ ಸ್ಪೂನ್ ಆವಾಗ ಹಿಟ್ಟು ಕಲಸೋದಕ್ಕೆ. ಆಮೇಲೆ ಲಾಸ್ಟಿಗೆ ಒಂದು ಚಮಚ ಎಣ್ಣೆ ಹಾಕಿ ಅದನ್ನು ಪುನಃ ಒಮ್ಮೆ ನಾದಬೇಕು. ಆಮೇಲೆ ಒಂದು ಹತ್ತು ಒಂದು ಹತ್ತು ಹದಿನೈದು ನಿಮಿಷ ಹಾಗೆ ಮುಚ್ಚಿಡಬೇಕು. ನೋಡಿ, ನಾದ್ತಾ ಇದ್ದೇನೆ ನಾನು, ಸಾಕು. ಇವಾಗ ಮುಚ್ಚಿಟ್ಟರೆ ಒಂದು ಹದಿನೈದು ನಿಮಿಷ ಬಿಟ್ಟು ಆಮೇಲೆ ನಾವು ಅದನ್ನು ಉಂಡೆ ಕಟ್ಟಿ ಆಮೇಲೆ ನಾವು ಪೂರಿ ಮಾಡೋದು. ಇನ್ನು ದೊಡ್ಡ ದೊಡ್ಡ ಪೂರಿ ಬೇಕಾದರೂ ಮಾಡ್ಬೋದು, ಇಲ್ಲ ಸಣ್ಣ ಸಣ್ಣ ಪೂರಿ ಬೇಕಾದರೂ ಮಾಡ್ಬೋದು. ದೊಡ್ಡ ಪೂರಿ ಆದರೆ ಸ್ವಲ್ಪ ಬೇಗ ಆಗುತ್ತೆ, ನೋಡೋದಕ್ಕೂ ಕೂಡ ಚೆನ್ನಾಗಿರುತ್ತೆ ನಮಗೆ ಹೋಟ್ಲಲ್ಲಿ ಇದ್ದಾಗೆಯೇ. ಇವಾಗ ಅದಕ್ಕೆ ಒಂದು ಸಾಗು ಮಾಡುವ. ನಾವು ಮೊದ್ ಮೊದಲೊಮ್ಮೆ ಸಾಗು ಮಾಡಿದ್ದೆ, ಅದನ್ನು ಗ್ರೈಂಡ್ ಮಾಡಿ. ಆದರೆ ಇವಾಗ ಒಂದು ಬಟಾಟೆ ತಗೊಂಡಿದ್ದೇನೆ, ಪಟ್ ಆಲೂಗಡ್ಡೆ ಒಂದು ಅರ್ಧ ಟೀ ಸ್ಪೂನ್, ಕಾಲು ಟೀ ಸ್ಪೂನ್ ಅರಶಿನ, ಎರಡು ಈರುಳ್ಳಿ ತಗೊಂಡಿದ್ದೇನೆ, ಕರಿಬೇವು ಅದು ಒಗ್ಗರಣೆಗೆ, ಇಂಗು ಒಂದು ಕಾಲು ಟೀ ಸ್ಪೂನ್, ಆಮೇಲೆ ಜೀರಿಗೆ ಮತ್ತು ಸಾಸಿವೆ ಒಂದು ಒಂದೊಂದು ಚಮಚ, ಸ್ವಲ್ಪ ಒಂದು ಇಂಚಷ್ಟು ಶುಂಠಿ, ಆಮೇಲೆ ಒಂದು ಮೂರು ಕಾಯಿ ಮೆಣಸು ತಗೊಂಡಿದ್ದೇನೆ. ನೀವು ಎರಡು ಬೇಕಾದರೂ ತಗೊಳ್ಳಿ, ನಾನು ಮೂರು ತಗೊಂಡಿದ್ದೇನೆ, ಸ್ವಲ್ಪ ಒಂದು ಆಚೆ ಇದೆ ಅದು. ಇಷ್ಟು ಇದು ಸಾಗು. ಆಮೇಲೆ ಸ್ವಲ್ಪ ಕಡಲೆ ಹಿಟ್ಟು ತಗೊಂಡಿದ್ದೇನೆ ನೋಡಿ, ಮೂರು ಟೀ ಸ್ಪೂನ್ ಕಡಲೆ ಹಿಟ್ಟು. ಇವಾಗ ಹೇಗೆ ಮಾಡೋದು ಅಂದರೆ ಬಟಾಟೆ ಮತ್ತು ಇದನ್ನು ನಾವು ಕಟ್ ಮಾಡಬೇಕು ನೋಡಿ, ಈ ಥರ ಕಟ್ ಮಾಡಿದರೆ ಆಯಿತು. ಅದನ್ನು ನಾವು ಗ್ರೇಟ್ ಮಾಡಿದರೆ ಆಯಿತು ನೋಡಿ, ಚ ಸಣ್ಣದಾಗಿ. ಅದು ಶುಂಠಿ, ಕಾಯಿ ಮೆಣಸನ್ನು ಕೂಡ ಕಟ್ ಮಾಡಬೇಕು. ಆಮೇಲೆ ಒಂದು ಪಾತ್ರೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕೋಬೇಕು, ಒಂದು ಎರಡು ಮೂರು ಚಮಚ, ಮೂರು ಚಮಚ ಇರಲಿ, ಯಾಕಂದರೆ ಅದು ಸ್ವಲ್ಪ ಬೇಯೋದಕ್ಕೆ ಇದೆಯಲ್ಲ ಬಟಾಟೆ. ಇವಾಗ ಅದನ್ನು ಸಾಸಿವೆ ಮತ್ತು ಸ್ವಲ್ಪ ಬಿಸಿ ಆಗಬೇಕು ಅದು, ಸಾಸಿವೆ ಮತ್ತು ಜೀರಿಗೆ ಹಾಕೋತಾ ಇದ್ದೀನಿ. ಸಾಸಿವೆ ಚಟಪಟ ಅಂತ ಆಗುವಾಗ ಕರಿಬೇವು ಕೂಡ ಹಾಕೋಬೇಕು.
ಈಗ ಸಿಡಿತಾ ಇದ್ದದ್ದು ಕರಿಬೇವು ಹಾಕೋತಾ ಇದ್ದೀನಿ. ಹಾಗೆ ಈರುಳ್ಳಿ ಕೂಡ ಹಾಕೊಳ್ಳೋದು. ಇವಾಗ ಹಿಂಗು ಕೂಡ ಹಾಕೋತಾ ಇದ್ದೀನಿ. ಸ್ವಲ್ಪ ಗಟ್ಟಿಯಾಗಿದೆ. ಹಿಂಗಿನ ಹುಡಿ ಹಾಕಿದ್ದು ನಾನು, ಹಿಂಗಿನ ಹುಡಿ ಹಾಕಿ ಅದೇ ಒಳ್ಳೆಯದು. ಆಮೇಲೆ ಸ್ವಲ್ಪ ಕೈ ಆಡಿಸ್ಬೇಕು, ಸ್ವಲ್ಪ ಬಾಡಿದರೆ ಆಯಿತು. ಈ ಇದು ಬೇಗ ಬಾಡೋದಕ್ಕೆ ಸ್ವಲ್ಪ ನಾವು ಉಪ್ಪು ಹಾಕ್ಕೊಂಡ್ರೆ ಆಯಿತು, ಈರುಳ್ಳಿ ಬೇಗ ಬಾಡೋದಕ್ಕೆ. ಆಮೇಲೆ ಕಾಯಿ ಮೆಣಸು ಕೂಡ ಹಾಕೋತಾ ಇದ್ದೀನಿ. ಒಟ್ಟಿಗೆ ಕಾಯಿ ಮೆಣಸು ಹಾಕೋಬೋದು ಈರುಳ್ಳಿ ಜೊತೆನೇ, ಏನು ತೊಂದರೆ ಇಲ್ಲ. ಈಗ ಶುಂಠಿ ಕೂಡ ಹಾಕೋತಾ ಇದ್ದೀನಿ ನಾನು, ಅರಶಿನ ಕೂಡ ಹಾಕೋತಾ ಇದ್ದೀನಿ ಇದಕ್ಕೆ. ಯಾಕಂದರೆ ಇದಕ್ಕೆ ಏನು ಗ್ರೈಂಡ್ ಮಾಡೋದಕ್ಕೆ ಇಲ್ಲಲ್ಲ, ನಾನು ಉಪ್ಪು ಕೂಡ ಹಾಕ್ಕೊಂಡಿದ್ದೇನೆ. ಹಾಗೆ ಸ್ವಲ್ಪ ಕೈ ಆಡಿಸ್ಬೇಕು. ಇದರೊಟ್ಟಿಗೆ ನಾವು ಆಲೂಗಡ್ಡೆ ಕೂಡ ಹಾಕೋಬೋದು, ಏನು ತೊಂದರೆ ಇಲ್ಲ. ಯಾಕಂದರೆ ಆಲೂಗಡ್ಡೆ ಬೇಯೋದು ಸ್ವಲ್ಪ ಲೇಟ್ ಅಲ್ವ, ಈರುಳ್ಳಿ ಬೇಗ ಬೇಯುತ್ತೆ, ಅದಕ್ಕೋಸ್ಕರ ಅದರಿಂದ ಆಲೂಗಡ್ಡೆಯನ್ನು ಕೂಡ ಒಟ್ಟಿಗೆ ಹಾಕ್ಕೊಂಡು ಫ್ರೈ ಮಾಡ್ಬೋದು ಇದರೊಟ್ಟಿಗೆ. ಸ್ವಲ್ಪ ಎಣ್ಣೆ ಜೊತೆ ಫ್ರೈ ಆದರೆ ತುಂಬ ಒಳ್ಳೆಯದು. ಇವಾಗ ಆಲೂಗಡ್ಡೆ ಕೂಡ ಹಾಕೋತಾ ಇದ್ದೀನಿ. ಇದು ಸ್ವಲ್ಪ ಹೊತ್ತು ಎಣ್ಣೆಯಲ್ಲಿ ಫ್ರೈ ಆಗಲಿ. ಆಮೇಲೆ ಸ್ವಲ್ಪ ನೀರು ಹಾಕೋಬೇಕು, ಯಾಕಂದರೆ ಅದು ಅಷ್ಟು ಬೇಗ ಬೇಯೋದಿಲ್ಲ. ಇಲ್ಲಿ ಎಣ್ಣೆ ಜಾಸ್ತಿ ಹಾಕ್ಕೊಂಡ್ರೆ ಸ್ವಲ್ಪ ಬೇಯ್ಬೋದು, ನಾವು ಸ್ವಲ್ಪ ಕಡಿಮೆ ಹಾಕ್ಕೊಂಡಿದ್ದೇವಲ್ಲ. ಇವಾಗ ಸ್ವಲ್ಪ ನೀರು ಹಾಕೋತಾ ಇದ್ದೀನಿ, ಯಾಕಂದರೆ ಬಟಾಟೆ ಬೇಯಬೇಕು ಅಂತ. ಬಟಾಟೆ ಅಂತ ನಮ್ಮೂರಲ್ಲಿ ಹೇಳೋದು, ಆಲೂಗಡ್ಡೆ ಅಂತೆಲ್ಲ ಹೇಳ್ತಾರಲ್ಲ ಆಚೆಲ್ಲ. ಇವಾಗ ನಾವು ಕಡಲೆ ಹಿಟ್ಟು ತಗೊಂಡಿದ್ದೇವಲ್ಲ, ಅದಕ್ಕೆ ಸ್ವಲ್ಪ ನೀರು ಹಾಕಿ ಗಂಟಿಲ್ಲದ ಹಾಗೆ ಕಲಸಬೇಕು. ಅದು ಸ್ವಲ್ಪ ನೀರಾಗಿ, ಜಾಸ್ತಿ ನೀರು ಮಾಡೋದು ಬೇಡ, ಮತ್ತು ಬೇಕಾದರೆ ನೀರು ಹಾಕೋಬೋದು. ನೋಡಿ, ಇಷ್ಟಾದರೆ ಸಾಕು. ಇವಾಗ ಇದು ಬೆಂದಿದೆ ನೋಡಿ, ಬೇಯ್ತಾ ಬಂತು. ಇವಾಗ ಇದನ್ನು ಹಾಕಿದರೆ ಆಯಿತು ಅಷ್ಟೇ. ನೋಡಿ, ಇವಾಗ ಕಡಲೆ ಹಿಟ್ಟಿನ ಇದನ್ನು ಹಾಕೋತೇನೆ. ಆಮೇಲೆ ನಾವು ಕೈ ಬಿಡದೆ ಆಡಿಸ್ಬೇಕು, ಇಲ್ಲದ್ರೆ ಅದು ಗಟ್ಟಿ ಗಟ್ಟಿ ಆಗುತ್ತೆ. ಹಾಗೆ ಸ್ವಲ್ಪ ನೀರು ಕೂಡ ಹಾಕೋತಾ ಇದ್ದೇನೆ ಅದನ್ನೇ. ನೀವು ನೀರು ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ, ಜಾಸ್ತಿ ನೀರು ಹಾಕೊಳ್ಳೋದು ಬೇಡ, ಹಾಗೆ ಕಡಿಮೆ ಕೂಡ ಹಾಕೊಳ್ಳೋದು ಬೇಡ. ಮೀಡಿಯಮ್ ಸೈಜಲ್ಲಿ ನಾನು ತೋರಿಸ್ತೀನಿ ನೋಡಿ ಎಷ್ಟಾಗಬೇಕು ಅಂತ. ಸಾಗು ತುಂಬ ಚೆನ್ನಾಗಾಗುತ್ತೆ ನೋಡಿ, ಸ್ವಲ್ಪ ದಪ್ಪ ಇದ್ರೇ ಒಳ್ಳೆಯದು, ಪೂರಿಗೆ ಚೆನ್ನಾಗಾಗುತ್ತೆ. ನಾನು ಇದಕ್ಕಿಂತ ಮುಂಚೆ ಒಂದು ಆಲೂ ಸಾಗು ಮಾಡಿದ್ದೇನೆ, ಅದು ಗ್ರೈಂಡೆಲ್ಲ ಮಾಡಿ. ಇದು ಗ್ರೈಂಡ್ ಮಾಡೋ ಅಗತ್ಯ ಇಲ್ಲ, ಬೇಗ ಆಗುತ್ತೆ ನೋಡಿ. ಲಾಸ್ಟಿಗೆ ನಾವು ಕೊತ್ತಂಬರಿ ಸೊಪ್ಪು ಹಾಕಿದರೆ ಆಯಿತು. ಇಲ್ಲಿಗೆ ನಮ್ಮದು ಸಾಗು ರೆಡಿ ಆಯಿತು. ತುಂಬಾ ಫಾಸ್ಟಾಗಿ ಮಾಡ್ಬೋದು. ಒಂದು ಐದು ಹತ್ತು ನಿಮಿಷ ಅದನ್ನು ಸ್ವಲ್ಪ ಬೇಯೋದಕ್ಕೆ ಮಾತ್ರ, ಆಮೇಲೆ ಅದು ಒಂದು ಗಳಿಗೆಯಲ್ಲಿ ಆಗುತ್ತೆ ನೋಡಿ. ಅದಕ್ಕೇನು ಗ್ರೈಂಡ್ ಗ್ರೈಂಡ್ ಎಲ್ಲ ಏನು ಮಾಡೋ ಅಗತ್ಯ ಇಲ್ಲ. ಗೊತ್ತಿಲ್ಲದವರು ಕೂಡ ಮಾಡ್ಬೋದು, ಅಡುಗೆ ಗೊತ್ತಿಲ್ಲದವರು ಕೂಡ ಮಾಡ್ಬೋದು. ಇಲ್ಲಿ ರೆಡಿ ಆಯಿತು ನಮ್ಮದು. ಇನ್ನು ನಾವು ಪೂರಿ ಮಾಡುವ. ಈಗ ಪೂರಿ ಹೇಗಾಯಿತು ಅಂತ ನೋಡೋಣ. ಸಾಗು ರೆಡಿ ಆಯಿತು ನೋಡಿ, ಪೂರಿ ಈ ಥರ ಬಂದಿದೆ. ನಾವು ಇವಾಗ ಕೈಗೆ ಸ್ವಲ್ಪ ಎಣ್ಣೆ ಹಚ್ಚಿ ಸಣ್ಣ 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 ಸಣ್ಣದಾಗಿ ಬೇಡ, ಮೀಡಿಯಮ್ ಸೈಜು ಇಲ್ಲ ದೊಡ್ಡ ಸೈಜಲ್ಲಿ ಕೂಡ ಪೂರಿ ಮಾಡ್ಬೋದು, ಅದು ನಿಮ್ಮ ಇಷ್ಟ. ಪೂರಿ ಮಾಡೋ ವಿಧಾನದಲ್ಲಿ ಕೂಡ ಇದೆ ನೋಡಿ, ನಾನಿಷ್ಟು ದೊಡ್ಡದಾಗಿ ಒಂದು ಸ್ವಲ್ಪ ನಾವು ಎಣ್ಣೆ ಹಾಕಿಕೊಂಡು ಪೂರಿ ಮಾಡುವ, ಇಲ್ಲ ಇದ್ದರೆ ಅದಕ್ಕೆ ಹಿಟ್ಟು ಉದುರಿಸಿ ಕೂಡ ಮಾಡ್ಬೋದು. ಹಿಟ್ಟು ಉದುರಿಸಿದರೆ ಅದರ ಎಣ್ಣೆ ಸ್ವಲ್ಪ ಹಾಳಾಗುತ್ತೆ ಅಂತ ಹೇಳ್ತಾರೆ, ಆದರೆ ಪರವಾಗಿಲ್ಲ, ಇದು ಸ್ವಲ್ಪ ಲೇಟ್ ಆಗುತ್ತೆ ಈ ಇದು ಮಾಡಿಕೊಂಡು ನಮಗೆ ಅಂದರೆ ಹೊತ್ತಿರೋದಿಲ್ಲಲ್ಲ, ಅದನ್ನು ನಾನು ಸ್ವಲ್ಪ ಇಲ್ಲಿ ಎಣ್ಣೆ ಇದು ಹಾಕಿ ಕೂಡ ತೋರಿಸ್ತಾ ಇದ್ದೇನೆ ನಾನು. ಹುಡಿ ಹಾಕಿ ಕೂಡ, ಹುಡಿ ಹಾಕಿದರೆ ಸ್ವಲ್ಪ ಬೇಗ ಬೇಗ ಮಾಡ್ಬೋದು. ಆದರೆ ಎಣ್ಣೆ ಸ್ವಲ್ಪ ಇದಾಗುತ್ತೆ, ಒಂದು ಸ್ವಲ್ಪ ಬೇಗ ತೆಗಿಬೇಕು. ಎಣ್ಣೆಯನ್ನೊಂದು ಅರ್ಧ ನಾವು ಕಾ ಫ್ರೈ ಮಾಡಿದ ಮೇಲೆ ಸ್ವಲ್ಪ ಎಣ್ಣೆ ಸೋಸಿದರೆ ಆಯಿತು. ನೋಡಿ, ಎಣ್ಣೆಗೆ ಸ್ವಲ್ಪ ನಾವು ಉಪ್ಪು ಹಾಕ್ಕೋಬೇಕು, ಯಾಕಂದರೆ ಇದು ಪೂರಿ ಎಣ್ಣೆ ಹೀರೋದಿಲ್ಲ ಅಂತೆ, ಅದಕ್ಕೋಸ್ಕರ. ಇದು ಎಣ್ಣೆ ಚೆನ್ನಾಗಿ ಕಾಯಬೇಕು ಮಾತ್ರ. ನಾವು ಹಾಕಿದ ತಕ್ಷಣ ಒಂದು ಗಳಿಗೆಯಲ್ಲಿ ನೋಡಿ ಅದು ಉಬ್ಬಿ ಬರುತ್ತೆ ನೋಡಿ. ಉಬ್ಬಿ ಬಂದ ತಕ್ಷಣ ತೆಗಿಬಾರ್ದು, ಆಚೆ ಈಚೆ ಎರಡು ಸಲ ಮಾಡಿ ಆಮೇಲೆ ಸ್ವಲ್ಪ ಜಾಸ್ತಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಕೆಂಪಗಾಗಿ ಮಾಡಿದರೆ ಅದು ಅಂದರೆ ಗಟ್ಟಿ ಗರಿ ಗರಿಯಾಗಿರುತ್ತೆ, ಹೋಟೆಲಲ್ಲಿ ತಂದು ಕೊಡ್ತಾರಲ್ಲ ನಮಗೆ ಆ ಥರ. ನಾವು ಏನು ಮಾಡ್ತೇವೆ ಅಂದರೆ ಕೂಡಲೇ ತೆಗಿತೇವೆ, ಆಚೆ ಈಚೆ ತೆಗೆದಾದ್ಮೇಲೆ ತೆಗೆದು ಬಿಡ್ತೇವೆ. ನಮಗೆ ಅಷ್ಟು ಹೊತ್ತು ಇರೋದಿಲ್ಲ, ಕೆಲವರಿಗೆ ಅದು ಇಷ್ಟ ಕೂಡ ಆಗೋದಿಲ್ಲ. ನೋಡಿ, ಈ ಥರ ತೆಗೆದ್ರೆ ಅದು ಸ್ವಲ್ಪ ಹೊತ್ತಿಗೆ ತಣ್ಣಗಾಗಿ ಬಿಡುತ್ತೆ, ಉಬ್ಬಿದ್ದೆಲ್ಲ ಕೆಳಗೆ ಹೋಗಿ ಬಿಡುತ್ತೆ ಅಷ್ಟೇ. ಇದನ್ನು ಚೆನ್ನಾಗಿ ರೋಸ್ಟ್ ಮಾಡಿದರೆ ಅದು ಗರಿ ಗರಿಯಾಗಿರುತ್ತೆ. ಇದು ಕೂಡ ಒಂದು ಟಿಪ್ಸೇ, ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಅಂದರೆ ಕೆಲವು ನಾನು ಚೋಲೆ ಭಟೂರೆ ಎಲ್ಲ ಮಾಡಿದ್ದೇನೆ, ಅದು ಕೂಡ ಇದೇ ಥರ ಚೆನ್ನಾಗಿ ಆಗುತ್ತೆ. ಒಮ್ಮೆ ಮಾಡಿ ನೋಡಿ. ನಾನು ಹೇಳಿದ ಎಲ್ಲ ಟಿಪ್ಸನ್ನು ನೀವು ಫಾಲೋ ಮಾಡಿದರೆ ಹೋಟೆಲ್ ಸ್ಟೈಲಲ್ಲಿ ನೀವು ಗರಿ ಗರಿಯಾಗಿ ಪೂರಿ ಮಾಡ್ತೀರ, ಮನೆಯಲ್ಲಿ ಎಲ್ರಿಗೂ ಇಷ್ಟ ಆಗುತ್ತೆ. ನೋಡಿ, ಅದು ಗಟ್ಟಿ ಕೊನೆ ತನಕ ಇರುತ್ತೆ. ಅಂದರೆ ಕೊನೆ ತನಕ ಅಂದರೆ ಸಂಜೆ ತನಕ ಇರಲಿಕ್ಕಿಲ್ಲ. ನೋಡಿ, ಎಷ್ಟು ಇಷ್ಟು ಫ್ರೈ ಮಾಡಬೇಕು, ಅದು ಕೆಂಪಗಾಗಬೇಕು. ನೀವು ಹೋಟ್ಲಲ್ಲಿ ನೋಡಿದ್ದೀರಲ್ಲ, ಕೆಂಪು ಕೆಂಪಾಗಿ. ನಮ್ಮದು ಇವಾಗ ಪೂರಿ ಮತ್ತು ಸಾಗು ರೆಡಿ ಆಯಿತು. ಹೇಗೆ ಬಂತು ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ನೀವು ಕೂಡ ಮಾಡಿ ನೋಡಿ. ನಮ್ಮದು ತುಂಬ ರೆಸಿಪೀಸ್ ಇದೆ, ಅವನ್ನೆಲ್ಲ ದಯವಿಟ್ಟು ನೋಡಿ, ಹಾಗೆ ಸಪೋರ್ಟ್ ಮಾಡಿ.